ಫಸ್ಟ್ ನನಗೆ ದೇವರ ಬಗ್ಗೆ ಯಾರಿಗೂ ಹೇಳಲಿಕ್ಕೆ ಆಗುದಿಲ್ಲ. ಹೇಳಿದ್ರೆ ಒಂದು ಆತ್ಮ ಬಂದು ನನ್ನನ್ನು ಎದುರಿಸುವಾಗೆ ಆಗ್ತದೆ ರಾತ್ರಿ ಕನಸಲ್ಲಿ.
ಓಕೆ, ಪ್ರೇಯರ್ ಮಾಡಿ.
ನಿನ್ನೆ ಕೂಡ ರಾತ್ರಿ ಹಾಗೇನೆ ಆಗಿತ್ತು.
ಹೌದು ಹೌದು. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಯೆಶಾಯ 52:12 ಹೇಳ್ತದೆ, ಶುಭ ವರ್ತಮಾನವನ್ನು ಸಾರುವಂತ ದೂತನ ಪಾದಗಳೆಷ್ಟು ಅಂದವಾಗಿದೆ ಎಂಬುದಾಗಿ. ಎಫೆಸ 6:14-15 ಓದುತ್ತೇವೆ, ಸಮಾಧಾನದ ಸುವಾರ್ತೆಯನ್ನು ಸಾರುವುದಕ್ಕೆ ಸಿದ್ಧವಾದ ಮನಸ್ಸೆಂಬ ಕರಗಳನ್ನು ಮೆಟ್ಟಿರಿ ಎಂಬುದಾಗಿ. ಇವರು ಸರ್ವ ಸುವಾರ್ತೆ ಸಾರುವುದಕ್ಕೆ ಎದುರಾಗಿ ನಿಂತಿರುವಂತ ಅಂಧಕಾರ ಶಕ್ತಿಯನ್ನು, ಸೈತಾನಿಕ ಬಲವನ್ನು ಯೇಸು ನಾಮದಲ್ಲಿ ಮುರಿತಾ ಇದ್ದಾನೆ. ಭಯದಾತ್ಮ ಇವರನ್ನು ಬಿಟ್ಟು ಹೋಗಲಿ. ಔಟ್. ಕನಸಿನಲ್ಲಿ ನೆಗೆಟಿವ್ ಕನಸನ್ನು ತಂದಾಕುವ, ಭಯಪಡಿಸುವ ದುಷ್ಟನ ಬಲಗಳನ್ನು ಯೇಸು ನಾಮದಲ್ಲಿ ಕ್ಯಾನ್ಸಲ್ ಮಾಡ್ತಾನೆ. ಫ್ರೀ ಆಗಲಿ ಇವರು. Free in the name of Jesus. Sister free ಆಗಲಿ. ಬಿಟ್ಟು ಪಿಶಾಚ್ ಬಿಟ್ಟು ಫ್ರೀ ಆಗಲಿ ಇವರು. ಫ್ರೀ. ಶರೀರ ಫ್ರೀ ಆಗಲಿ, ಶರೀರ ಫ್ರೀ ಆಗಲಿ, ಶರೀರ ಫ್ರೀ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. Freedom in the name of Jesus. Freedom, freedom. Mind free ಆಗಲಿ, ಶರೀರ ಫ್ರೀ ಆಗಲಿ in the name of Jesus. Negative spirit ಬಿಟ್ಟು ಹೋಗಲಿ, ಎಲ್ಲ ನೆಗೆಟಿವ್ ಸ್ಪಿರಿಟ್ಗಳು ಬಿಟ್ಟು ಹೋಗಲಿ, ಭಯದ ಆತ್ಮ ಬಿಟ್ಟು ಹೋಗಲಿ. Right now out in the name of Jesus. Out, out, out. ದೈವಿಕ ಅಲ್ಲದೆಲ್ಲ ಹೊರಗೆ ಹೋಗಲಿ ಯೇಸು ನಾಮದಲ್ಲಿ. ದೈವಿಕ ಅಲ್ಲದ ಯಾವುದಾದ್ರೂ ಇದ್ರೆ ಅದು ಹೊರಗೆ ಹೋಗಲಿ. ಫ್ರೀ ಆಗಲಿ, ಅವರ ಮೈಂಡಲ್ಲಿ ಫ್ರೀ ಆಗಲಿ, ಚಿಂತೆಯಲ್ಲಿ ಫ್ರೀ ಆಗಲಿ, ಎಸ್, ಶರೀರದಲ್ಲಿ ಫ್ರೀ ಆಗಲಿ. Name of Jesus, name of Jesus, name of Jesus. ಆಮೇಲೆ sister ಈಗ ಫ್ರೀ ಆಯ್ತಾ ನೋಡಿ, ಹೇಗ ಅನ್ನಿಸ್ತಾ ಉಂಟು?
ನನಗೆ ಮೈಂಡ್ ಭಾರ ಕಡಿಮೆ, ಹೌದು, ಭಾರ ಕಡಿಮೆ ಆದ ಹಾಗೆ ಆಗ್ತದೆ.
ಭಾರ ಹೋದಾಗೆ ಆಯ್ತಾ? ಮೈಂಡಲ್ಲಿ ಫ್ರೀ ಆಯ್ತಲ್ಲ? ದೇವರಿಗೆ ಸ್ತೋತ್ರ.
ದೇವರಿಗೆ ಸ್ತೋತ್ರ.